Ithihya_ದ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರ. ನಾನು ಇವತ್ತಿರುವಂಥದ್ದು ಕುಂದಾಪುರ ತಾಲೂಕಿನ ಹಂಗಳೂರಿನಲ್ಲಿರುವಂಥ ಪ್ರಸನ್ನಾಂಜನೇಯ ಟೆಂಪಲ್ನಲ್ಲಿ. ಬನ್ನಿ ನನ್ನ ಜೊತೆ.
ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.
ಪವನಸುತ ಶ್ರೀ anjaneya ನಿಗೆ ಸಮರ್ಪಿತವಾಗಿರುವ ಈ ದೇವಾಲಯವು ಸೌಂದರ್ಯ ಹಾಗೂ ಆಧ್ಯಾತ್ಮಿಕವಾಗಿ ಶ್ರೀಮಂತವಾಗಿದ್ದು ಭಕ್ತರನ್ನ ತನ್ನತ್ತ ಸೆಳೆಯುತ್ತದೆ. ಭಕ್ತರು ಇದನ್ನು ಅತ್ಯಂತ ಶಕ್ತಿಯುತ ಹಾಗೂ ಪವಿತ್ರ ಸ್ಥಳವೆಂದು ನಂಬಿದ್ದು ಭಕ್ತಿಯಿಂದ ನಮಿಸುತ್ತಾರೆ.
ಅರಿಭಾಜನ ಅರಿ ಅರಿಭಾಜನ ಅರಿಮದ ಭಾಜನ ದಶಮುಖ ಕಂಪಣ. ಬಡವಾಕೃತ ಬಡ ಬಡವಾಕೃತ ಬಡಬಾಣಲಕೃತ ಬಹುಭಸ್ಮಾರ್ಚನ. ಜಯ ಕೇತನ ಜಯ ಜಯ ಕೇತನ ಜಯ ಹಯ ಪ್ರಾಪುನ ಜಯ ಮಿಡದಾಪುಗನೇ.
ನೀವು ಹನುಮಂತನ ಭಕ್ತರಿರಲಿ ಅಥವಾ ಅದ್ಭುತವಾದ ವಾಸ್ತುಶಿಲ್ಪವನ್ನು ಮೆಚ್ಚುವ ಕಲಾ ಆರಾಧಕರಿರಲಿ, ಈ ದೇವಾಲಯವು ನಿಮ್ಮನ್ನ ಮಂತ್ರಮುಗ್ಧರನ್ನಾಗಿಸುತ್ತದೆ. ಸ್ವಚ್ಛಂದ ಪರಿಸರದಲ್ಲಿ ನೆಲೆ ನಿಂತ ಆಜಾನುಬಾಹುವಿನ ಕಣ್ಣಲ್ಲಿ ಕಣ್ಣಿಟ್ಟರೆ ನಾವು ಅನುರಕ್ತರಾಗುವುದಂತೂ ನಿಜ. ಇಲ್ಲಿ ಎಲ್ಲವನ್ನು ಮರೆಸುವ ರಾಮನಾಮವಿದೆ. ಎದೆ ತಾಳ ಸ್ಪಂದಿಸದೇ ಇರದು, ಭಕ್ತಿ ವಶವಾಗದೇ ಇರದು.
ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವಭಯರಣ್ಯ ದಹನ ದಹನ ಹೇಮ ಕಚುಟ ಉಪವೀತ ಧರಿಪ ಮಾರುತ ಕಾಮಾದಿವರ್ಗರಹಿತ ಕಾಮಾದಿವರ್ಗರಹಿತ ವ್ಯೋಮಾದಿ ಸರ್ವವ್ಯಾಪುತ ಸತತ ನಿರ್ಭೀತ ರಾಮಚಂದ್ರನ ನಿಜ ದೂತ ರಾಮಚಂದ್ರನ ನಿಜ ದೂತ ಯಾಮಯಮಕೆ ನಿನ್ನಾರಾಧಿಪುದಕ್ಕೆ ಕಾಮಿಪೆಯನಗಿದು ನೇಮಿಸಿ ಪ್ರತಿದಿನ ಈ ಮನಸ್ಸಿಗೆ ಸುಖ.
ಪ್ರಸನ್ನಾಂಜನೇಯ ದೇವಸ್ಥಾನದ ಪ್ರಮುಖ ಆಕರ್ಷಣೆ ಎಂದರೆ ನಿಸ್ಸಂದೇಹವಾಗಿ ಹನುಮಂತನ ಪ್ರತಿಮೆ. 80 ಅಡಿ ಎತ್ತರವಿರುವ ಈ ಪ್ರತಿಮೆಯನ್ನು ಒಂದೇ ಕಲ್ಲಿನಿಂದ ಕೆತ್ತಲಾಗಿದ್ದು, ಹನುಮಂತನು ಗದೆ ಹಿಡಿದಿರುವಂತೆ ಚಿತ್ರಿಸಲಾಗಿದೆ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ ಶತಯೋಜನ ಶತ ಶತಯೋ.
ಈ ಪ್ರತಿಮೆಯನ್ನ 2005ರಲ್ಲಿ ಸ್ಥಾಪಿಸಲಾಯಿತು ಎಂದು ಹೇಳಲಾಗುತ್ತದೆ. ಹನುಮಂತನ ಮುಖ್ಯ ವಿಗ್ರಹವನ್ನು ಹೊರತುಪಡಿಸಿ ದೇವಾಲಯದ ಸಂಕೀರ್ಣದಲ್ಲಿ ಗಣೇಶ, ವೆಂಕಟರಮಣ ಮತ್ತು ಸುಬ್ರಹ್ಮಣ್ಯನಿಗೆ ಸಮರ್ಪಿತವಾದ ದೇವಾಲಯಗಳು ಸೇರಿದಂತೆ ಹಲವಾರು ದೇವಾಲಯಗಳಿವೆ.
ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.